ಶಿರಹಟ್ಟಿ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಮೇಲೆ ಲೋಕಾಯುಕ್ತ ಅಧಿಕಾರಿಗಳ ದಾಳಿ. ಲಂಚ ಪಡೆಯುವ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಪ್ರಥಮ ದರ್ಜೆ ಸಹಾಯಕಿಯಾದ ಎಸ್ ಎಸ್ ಚೌತಾಯಿ. ಹೌದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಪ್ರಥಮ ದರ್ಜೆ ಸಹಾಯಕಿಯಾಗಿ ಕೆಲಸ ಮಾಡುವ ಎಸ್ಎಸ್ ಚೌತಾಯಿ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಎಸ್ಬಿ ಲಕ್ಷ್ಮೇಶ್ವರ ಅವರ ಸೇವಾ ಪುಸ್ತಕವನ್ನ ಮಹಾಲೇಖ ಪಾಲಕರ ಕಚೇರಿ ಬೆಂಗಳೂರು ಇವರಿಗೆ ಕಳುಹಿಸಿಕೊಡುವುದರ ಸಲುವಾಗಿ 4000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಶುಕ್ರವಾರ ಲಂಚದ ಹಣ ಪಡೆಯುವ ಸಂದರ್ಭದಲ್ಲಿ ಗದಗ ಲೋಕಾಯುಕ್ತ ಕಚೇರಿಯ ಪೊಲೀಸ್ ಉಪಾಧೀಕ್ಷಕರಾದ ವಿಜಯ ಬಿರಾದಾರ ಅವರ ನೇತೃತ್ವದಲ್ಲಿ ಲೋಕಾಯುಕ್ತ ತಂಡ ದಾಳಿ ಮಾಡಿ ಭ್ರಷ್ಟ ಮಹಿಳಾ ಸಿಬ್ಬಂದಿಗಳನ್ನ ಬಲೆಗೆ ಹಾಕಿದೆ. ಕರ್ನಾಟಕ ಲೋಕಾಯುಕ್ತ ಗದಗ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಸಂದರ್ಭದಲ್ಲಿ ಶ್ರೀಮತಿ ಎಸ್ಎಸ್ ತೇಲಿ, ಪೊಲೀಸ್ ನಿರೀಕ್ಷಕರು ಹಾಗೂ ಸಿಬ್ಬಂದಿಯವರಾದ ಎಂಎಂ ಅಯ್ಯನಗೌಡರ ಸಿಎಚ್ಇ, ಎಂಎಸ್ ಗಾರ್ಗಿ ಸಿಎಚ್ಇ, ಯುಎನ್ ಸಂಗನಾಳ ಸಿಎಚ್ಇ, ಎನ್ಪಿ ಅಂಬಿಗೇರ ಸಿಎಚ್ಇ, ಶ್ರೀಮತಿ ಟಿಎನ್ ಜವಳಿ ಮಹೆಚ್ಚಿ, ಎಂಬಿ ಬಾರಣ್ಣ ಸಿಪಿಸಿ, ಎಂಎಸ್ ದಿಡಗೂರ ಸಿಪಿಸಿ, ಪಿಎಲ್ ಪರಿಮಾಳ, ಎಸ್ವಿ ನೈನಾಪುರ ಎಪಿಸಿ, ಎಂಐ ಹಿರೇಮಠ ಎಪಿಸಿ ಮತ್ತು is ಸೈಪಣ್ಣವರ ಎಪಿಸಿ ಹಾಜರಿದ್ದರು. ವರದಿ ಬಸವರಾಜ ನವಲಗುಂದ, ಶಿರಹಟ್ಟಿ.